GBA ವಿರುದ್ಧ Vatal Nagaraj ಅವರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಮನೆ ಮುಂದೆ ಕಸ ಸುರಿದು ದಂಡ ವಸೂಲಿಗೆ ಇದೀಗ ವಿರೋಧವನ್ನ ವ್ಯಕ್ತಪಡಿಸ್ತಾ ಇರುವಂಥದ್ದು. GBA ಕೇಂದ್ರ ಕಚೇರಿ ಮುಂದೆ Vatal Nagaraj ಅವರು ಪ್ರತಿಭಟನೆಯನ್ನ ಮಾಡಿರುವಂಥದ್ದು. GBAನವರೇ ಸರಿಯಾಗಿ ಕಸ ನಿರ್ವಹಣೆ ಮಾಡ್ತಾ ಇಲ್ಲ, ಸರಿಯಾಗಿ ಏರಿಯಾಗಳಿಗೆ ಬಂದು ಕಸ ಸಂಗ್ರಹ ಮಾಡುವಂತ ಕೆಲಸ ಆಗ್ತಾ ಇಲ್ಲ, ಸಾರ್ವಜನಿಕರ ಮೇಲೆ ಇವರ ದೌರ್ಜನ್ಯ ಯಾಕೆ ಹಾಗಾದ್ರೆ? ಕಸ ಸುರಿದು ವಾಟಾಳ್ ಅಂಡ್ ಟೀಮ್ ಆಕ್ರೋಶವನ್ನ ವ್ಯಕ್ತಪಡಿಸಿದೆ. GBA ಆಯುಕ್ತರ ಮನೆ ಮುಂದೆ ಕಸ ಸುರಿಯುತ್ತೇವೆ, ವಾರದೊಳಗೆ ನಿಲ್ಲಿಸದಿದ್ರೆ ಬೆಂಗಳೂರು ಬಂದ್ ಮಾಡ್ತೇವೆ ಅಂತ ಬೆಂಗಳೂರಿನಲ್ಲಿ Vatal Nagaraj ಅವರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಎಲ್ಲೆಂದರಲ್ಲಿ ಕಸ ಸುರಿಯೋರಿಗೆ ಇದೀಗ GBA ಅವರು ಒಂದು ರೀತಿಯಾಗಿ ಅವರಿಗೆ ಸನ್ಮಾನ ಮಾಡೋದಾಗಿರ್ಬೋದು, ಅವರ ಮುಂದೆ ಹೋಗಿ ಕಸ ಹಾಕುವಂಥದ್ದಾಗಿರ್ಬೋದು, ಒಂದೊಂದು ಕಡೆ 10,000 ದಂಡ ವಸೂಲಿ ಮಾಡುವಂಥದ್ದಾಗಿ ಈ ರೀತಿಯಾಗಿ ಸಹಜವಾಗಿ ಬೆಂಗಳೂರಿನಲ್ಲಿ ನಡೀತಾ ಇದೆ. ಎಲ್ಲ ಕಡೆಯೂ ಕೂಡ ರಾತ್ರಿ ಆದ ತಕ್ಷಣ ಎಲ್ಲಿ ಬೇಕಾದಲ್ಲಿ, ಎಲ್ಲಿ ಯಾವ ಪ್ಲೇಸಲ್ಲಿ ಸಿಗುತ್ತೆ ಅಲ್ಲಿ ಬೇಕಾದಲ್ಲಿ ಕೂಡ ಒಂದಿಷ್ಟು ಕಸ ಒಗೆಯುವಂಥ ಕೆಲಸ ಆಗ್ತಾ ಇದೆಯಲ್ಲ, ಅವರನ್ನ ಗುರುತಿಸಿ ಒಂದಿಷ್ಟು CCTV footage ಹುಡುಕಿ ಅವರನ್ನ ಹೋಗಿ ಅದಾದ ನಂತರ ಅವರ ಮನೆ ಮುಂದೆ ಕಸ ಹಾಕುವಂಥ ಕೆಲಸ ಆಗ್ತಾ ಇದೆ. ಸೊ ಅದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗಮನಿಸ್ತಾ ಹೋದಾಗ ಇದೀಗ Vatal Nagaraj ಅವರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ GBA ವಿರುದ್ಧ. ನೋಡಿ, GBAನವರೇ ಸರಿಯಾಗಿ ಕಸ ನಿರ್ವಹಣೆ ಮಾಡೋಕ್ಕಾಗ್ತಾ ಇಲ್ಲ, ದಿನ ಬೆಳಗಾದ್ರೆ ಸರಿಯಾಗಿ ಏರಿಯಾಗಳಲ್ಲಿ ಬಂದು ಕಸ ಸಂಗ್ರಹ ಮಾಡೋಕ್ಕಾಗ್ತಾ ಇಲ್ಲ. ಇನ್ನು ಏನಾದ್ರೂ ಇದೇ ರೀತಿಯಾಗಿ ಸಾರ್ವಜನಿಕರ ಮೇಲೆ ಅವರು ದೌರ್ಜನ್ಯ ಮಾಡುವಂತ ಕೆಲಸವನ್ನ ಮಾಡಿದ್ರೆ ಮುಂದಿನ ದಿನಗಳಲ್ಲಿ GBA ಆಯುಕ್ತರ ಮನೆ ಮುಂದೆನೆ ನಾವು ಕಸ ಸುರಿಯುವಂತ ಕೆಲಸವನ್ನ ಮಾಡ್ತೀವಿ. ವಾರದೊಳಗೆ ಸಂಪೂರ್ಣವಾಗಿ ಇದೆಲ್ಲವೂ ಕೂಡ ನಿಲ್ಲಿಸಬೇಕು. ನಿಲ್ಲಿಸಲಿಲ್ಲ ಅಂತಂದ್ರೆ ಅವರ ಮನೆ ಮುಂದೆನೆ ನಾವು ಕಸ ಸುರಿಬೇಕಾಗುತ್ತೆ. ಏನ್ ಅನ್ಕೊಂಡಿದ್ದಾರೆ? ಸರಿಯಾಗಿ ಅವರೇ ಕಸ ಎತ್ತುವಂತ ಕೆಲಸ ಆಗ್ತಾ ಇಲ್ಲ, ಏರಿಯಾಗಳಲ್ಲಿ ಬಂದ್ಬಿಟ್ಟು ಕಸ ಎತ್ತುವುದಿಲ್ಲ, ಸುಮ್ಮನೆ ಉದ್ದಟತನದ ಮಾತುಗಳನ್ನ ಆಡ್ತಾರೆ. ಇನ್ನು ರಾತ್ರಿ ಬೆಳಗಾದ್ರೆ ಸಾಕು ಎಲ್ಲಿ ಬೇಕಾದ್ರಲ್ಲೂ ಕಸ ಕಾಣಿಸುತ್ತೆ, ಕಸ ಎತ್ತುವಂತ ಕೆಲಸ ಇರೋದ್ರಿಂದಾಗಿ ಕಸನೇ ಎತ್ತೋದಿಲ್ಲ ಅವರು ಅಂತ ನೇರವಾಗಿ Vatal Nagaraj ಅವರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಇದು ಹೆಸರು ಗ್ರೇಟರ್ ಬೆಂಗಳೂರು. ಗ್ರೇಟರ್ ಬೆಂಗಳೂರು ಆದ್ಮೇಲೆ ಜನಗಳಿಗೆ ಕಸ ಹಾಕ್ತಾ ಇದ್ದಾರೆ, ಕಸ ಸುರಿತಾ ಇದ್ದಾರೆ. ಗ್ರೇಟರ್ ಬೆಂಗಳೂರು ಆದ್ಮೇಲೆ ಜನಗಳ ಮೇಲೆ, ನಾಗರಿಕರ ಮೇಲೆ ಕಸವನ್ನು ಸುರಿತಾ ಇದ್ದಾರೆ. ಗ್ರೇಟರ್ ಬೆಂಗಳೂರಿಗೆ ಯಾರು ಅಧ್ಯಕ್ಷರು? ಮಾನ್ಯ ಮುಖ್ಯಮಂತ್ರಿಗಳು, ಆಮೇಲೆ ಉಪಾಧ್ಯಕ್ಷರು ಉಪಮುಖ್ಯಮಂತ್ರಿಗಳು, ಆಡಳಿತಾಧಿಕಾರಿ ಮತ್ತು ಕಮಿಷನರ್. ಸದ್ಯಕ್ಕೆ ನಾನು ಇದು ಒಂದು ನಾಗರಿಕ ಸಮಾಜ, ನೀವು ಏನ್ ಬೇಕಾದ್ರೂ ಹಾಕಿ, ಯಾವ ರೀತಿ ಬೇಕಾದ್ರೂ ಹೇಳಿ, ಆದ್ರೆ ಕಸ ಹಾಕದೇ ಇದ್ದವ್ರ ಮನೆ ಮುಂದೆ ನಾವೇ ಕಸ ಹಾಕ್ತೀವಿ ಅನ್ನೋ ಮಟ್ಟಕ್ಕೆ ಇದು ಪ್ರಜಾತಂತ್ರ ವ್ಯವಸ್ಥೆಯ ಅವಹೇಳನ, ಅತ್ಯಂತ ಅಗೌರವ, ಬೆಂಗಳೂರಿನ ನಾಗರಿಕರಿಗೆ ಮಾಡಿದಂತ ಅಗೌರವ. ಇನ್ನೊಂದು ವಾರದೊಳಗಾಗಿ ಈ ಕಸ ಎಸೆಯುವ ತೀರ್ಮಾನವನ್ನ ಮಾಡದೇ ಇದ್ರೆ ಮುಖ್ಯಮಂತ್ರಿಗಳ ಮನೆ ಮುಂದೆ ಕಸ ಹಾಕ್ತೀವಿ, ಉಪಮುಖ್ಯಮಂತ್ರಿಗಳ ಮನೆ ಮುಂದೆ ಕಸ ಹಾಕ್ತೀವಿ, ಆಡಳಿತಾಧಿಕಾರಿಗಳ ಮನೆ ಮುಂದೆ ಕಸ ಹಾಕ್ತೀವಿ, ಕಮಿಷನರ್ ಮನೆ ಮುಂದೆ ಕಸ ಹಾಕ್ತೀವಿ. ಅದಕ್ಕೂ ಬಗ್ದೇ ಇದ್ರೆ ಎಲ್ಲ ಕನ್ನಡ ಒಕ್ಕೂಟ ಎಲ್ಲರೂ ಸೇರಿ ಬೆಂಗಳೂರು ಬಂದ್ ಕರೆ ಕೊಡ್ತೀವಿ. ಏನ್ ನಾಗರಿಕರನ್ನ ನೀವು ಅವಹೇಳನ ಮಾಡ್ತಾ ಇದ್ದೀರಿ. ಈ ಬಗ್ಗೆ ಧ್ವನಿ ಎತ್ತಿರ್ತಕ್ಕಂಥವ್ರು ಒಬ್ಬರೇ ಒಬ್ರು ಕನ್ನಡ ಚಳವಳಿ ವಾಟಾ ಪಕ್ಷ ವಾಟಾಳ್ ನಾಗರಾಜ್. ಎಲ್ಲರ ಮನೆಯ ಮುಂದೆ ಅವಮಾನ, ಅದಕ್ಕೂ ನೀವು ಬಗ್ಲಿಲ್ಲ ಅಂದ್ರೆ ಮುಖ್ಯಮಂತ್ರಿಗಳ ಮೇಲೆ, ಉಪಮುಖ್ಯಮಂತ್ರಿಗಳ ಮೇಲೆ, ಆಡಳಿತಾಧಿಕಾರಿ ಮೇಲೆ, ಕಮಿಷನರ್ ಮೇಲೆ ಹೈಕೋರ್ಟ್ನಲ್ಲಿ ರಿಟ್ ಹಾಕ್ತೇವೆ. ಹುಡುಗಾಟ ಇದು. ಆಮೇಲೆ ಅದಕ್ಕಾಗ್ಲಿಲ್ಲ, ಬೀದಿ ಬೀದಿಯಲ್ಲಿ ಕಸದ ಮೆರವಣಿಗೆ ಮಾಡ್ತೀವಿ. ಅನಾಗರಿಕ, ಅವಿವೇಕ, ಅನ್ಯಾಯ. ಮುಖ್ಯಮಂತ್ರಿಗಳ ಮೇಲೆ, ಉಪಮುಖ್ಯಮಂತ್ರಿಗಳ ಮೇಲೆ, ಕಮಿಷನರ್ ಮೇಲೆ, ಆಡಳಿತಾಧಿಕಾರಿ ಮೇಲೆ ಮಾನನಷ್ಟ ಮೊಕದ್ದಮೆ, ಮಾನನಷ್ಟ ಮೊಕದ್ದಮೆ. ಯಾರ್ಯಾರ ಮನೆಯ ಮುಂದೆ ಕಸ ಹಾಕ್ತೀರಿ ಎಲ್ಲರೂ ಮಾನನಷ್ಟ ಮೊಕದ್ದಮೆಯನ್ನು ಹಾಕ್ಬೇಕಾಗುತ್ತೆ. ಎಚ್ಚರ, ಎಚ್ಚರ.
ಸರ್, ಎಲ್ಲೆಲ್ಲಿಂದ ಬಂದವರು ರೋಡಲ್ಲಿ ಕಸ ಹಾಕ್ತಾರಲ್ಲ ಸರ್, ಅದರಿಂದ ಬೆಂಗಳೂರಿಗೆ ಅವಮಾನ ಆಗಲ್ವಾ?
ಎಲ್ಲಿಂದ ಬಂದವ್ರು ಕಸ ಹಾಕಿದ್ರೆ ಕಸ ಎತ್ತಬೇಕಾಗಿರೋದು ಬೆಂಗಳೂರಿನ ನಗರ ಮಹಾಪಾಲಿಕೆಯ ಕರ್ತವ್ಯ.